ಮತ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷವಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಯಾವ ಶ್ರೀ ಸದ್ಗುರು ಸಿದ್ಧಲಿಂಗೇಶ್ವರ ಕಮರಿಮಠ Halingali ಈ ಮಠದ ಆಶ್ರಯದಲ್ಲಿ ಯಾವ ಒಂದು ಈ ಮಠದ ಪೀಠಾಧಿಕಾರಿಗಳಾದಂತಹ ಶಿವಾನಂದ ಪೂಜ್ಯರಲ್ಲಿ ಹಾಗೂ ಉತ್ತರಾಧಿಕಾರಿಯಾದಂತಹ ಶರಣ ಬಸವೇಶ್ವರರ ಪಾದಗಳಲ್ಲಿ ಹಾಗೂ ಜಮಖಂಡಿಯ ಶರಣಬಸವೇಶ್ವರ ಶರಣರ ಪಾದಗಳ ಪಾದಗಳಲ್ಲಿ ಹಾಗೂ ಇದೀಗ ಕ್ಷೀರಶ್ರೀ ಪ್ರಶಸ್ತಿಗೆ ಭಾಜನರಾದಂತಹ ಎಲ್ಲ ಪ್ರಶಸ್ತಿ ಪುರಸ್ಕಾರರೇ ಹಾಗೂ ಈ ಕಾರ್ಯಕ್ರಮವನ್ನು ಸಂಘಟಿದಂತ ಸಂಘಟನೆ ಮಾಡಿದಂಥ ಅವರು ಯಾವುದು ಪ್ರಶಸ್ತಿಯನ್ನು ಸಿಗದೇ ಇರ್ತಕ್ಕಂಥ ಪ್ರಶಸ್ತಿ ಯಾವೂ ಇಲ್ಲ ಅವರಿಗೆ. ಧನ್ಪಾಲ್ ಯಲ್ಲಟ್ಟಿಯವರೇ ಹಾಗೂ ಸಾವಯವ ಕೃಷಿಕರು ಅನೇಕ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂಥ ಮತ್ತು ಸಾವಯವ ಕೃಷಿಯಿಂದ ಬೆಳೆದಂಥ ಮಾಲನ್ನ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡ್ತಕ್ಕಂಥ ಎಲ್ಲಟಿಗೆಯವರೇ, ವೇದಿಕೆಯಿರ್ತಕ್ಕಂಥ ಎಲ್ಲ ರೈತ ಬಾಂಧವರೇ, ಸಂಗೀತಗಾರರೇ ಹಾಗೂ ಎಲ್ಲ ನನ್ನ ರೈತ ಬಾಂಧವರೇ, ಮುದ್ದು ಮಕ್ಕಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಅವರಿವರನ್ನದೇ ಸರ್ವರಿಗೆ ಕೂಡ ನನ್ನ ನಮಸ್ಕಾರಗಳು. ಕಾರಣ ತಾವೆಲ್ಲರೂ ಕೂಡ ಬಹುತೇಕ ನಡೆದಾಡುವ ದೇವರಿಂದ ಖ್ಯಾತನಾಮರಾದಂಥ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಪ್ರವಚ ಪ್ರವಚನ ನೀವೆಲ್ಲರೂ ಕೇಳಿರಿ. ಅವರು ಪ್ರತಿ ಪ್ರವಚನದಲ್ಲಿ ಏನು ಹೇಳ್ತಾ ಇದ್ರಪ್ಪ ಅಂತ ಕೇಳಿದ್ರೆ, ನಿಸರ್ಗದ ಬಗ್ಗೆ ಮತ್ತು ರೈತನ ಬಗ್ಗೆ. ರೈತ ಅತ್ಯಂತ ಶ್ರೇಷ್ಠವಾದ ವ್ಯಕ್ತಿ, ರೈತ ಭಗವಂತನ ಚೊಚ್ಚಿಲ ಮಗ. ಅನ್ನ ದೇವರ ಮುಂದೆ ಇನ್ನೂ ದೇವರೂ ಇಲ್ಲ, ಅನ್ನವೇ ದೇವರು ಸರ್ವಜ್ಞ ಎಂಬಂತೆ ಯಾರು ಈ ಅನ್ನವೇ ದೇವರನ್ನು ತಿಳಿತಕ್ಕಂತಹ ಆ ವ್ಯಕ್ತಿಗಳು, ಹುತಾತ್ಮ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರು, ಅದನ್ನು ಉತ್ಪಾದನೆ ಮಾಡ್ತಕ್ಕಂಥ ಯಾರು? ರೈತ ಮಾತ್ರ. ರೈತ ಈ ದೇಶದ ಬೆನ್ನೆಲುಬು, ರೈತ ಅನ್ನದಾತ, ರೈತ ನೇಗಿಲ ಯೋಗಿ. ಇದೀಗ ಅಪ್ಪಾಜಿಯವರು ಉತ್ತರಾಧಿಕಾರಿ ಇರ್ತಕ್ಕಂಥ ಶರಣ ಬಸವೇಶ್ವರರು ಕೂಡ ಬಹಳ ರೈತನ ಬಗ್ಗೆ ಹೇಳಿದ್ರು. ಇನ್ನೊಂದು ಸಿದ್ದೇಶ್ವರ ಅಪ್ಪಾಜಿಯವರು ಏನ್ ಹೇಳ್ತಿದ್ರಪ್ಪ, ರೈತ ನಗನಗ್ತಿರ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂತ ಹೇಳ್ತಾ ಇದ್ರು. ಯಾವಾಗ ರೈತ ಖುಷಿ ಇರ್ಲಿಕ್ಕೆ ಸಾಧ್ಯ ಇದೆ? ತಾನು ಕಾಯಕ ಮಾಡುವಾಗ ಮಟ್ಟಿ ಹೊಡೆಯೋದಿರ್ಬೋದು, ಹಂತಿ ಹೊಡೆಯುವಾಗಿರ್ಬೋದು, ನೇಗಿಲು ಹೊಡೆಯುವಾಗಿರ್ಬೋದು, ಬಿತ್ತುವಾಗಿರ್ಬೋದು, ಅವಾಗೆಲ್ಲ ರೈತ ಬಾಂಧವರು ಹಾಡ್ತಾ ಇದ್ರು. ತಾಯಂದರು ಕೂಡ ಅನೇಕ ಕಾರ್ಯಕ್ರಮದಲ್ಲಿ ಶೋಭನ ಇರುವಾಗ, ಲಗ್ನದಲ್ಲಿ, ತೊಟ್ಟಿಲ ಕಾರ್ಯಕ್ರಮ ಇರುವಾಗ ಅನೇಕ ಕಾರ್ಯಕ್ರಮ ಕೂಡ ಹಾಡ್ತಾ ಇದ್ರು ತಾಯಂದಿರು. ಹಿಂದ ತೊಟ್ಟಿಲ ಕಟ್ಟಿ ಮಗುವನ್ನ ತೊಟ್ಟಿಲಲ್ಲಿ ಹಾಕಿದಾಗ, ತಾವು ಜೋಗರ ಹಾಡಿದಾಗ ಬಹುತೇಕ ತಮ್ಮ ಮಗು ಮಲ್ಕೊಳ್ಳೋದು ಅಲ್ಲೇನೆ, ನೆರಮನೆ ಮಕ್ಕಳು ಕೂಡ ಮಲ್ಕೋತಾ ಇದ್ರು. ಇವತ್ತ ಮಗು ಹತ್ರ ನಾವೆಲ್ಲ ಏನ್ ಮಾಡ್ತೇವ್ರಿ ತಾಯಂದ್ರೆ? ಮಗು ಹತ್ರ ಏನ್ ಮಾಡ್ತೀರಿ ಎಲ್ಲರೂ? ಬಹುತೇಕ ಮೊಬೈಲ್ ಅನ್ನು ಕೊಡ್ತಾ ಇದ್ದಾರೆ. ಮೊಬೈಲ್ ಕೊಡುವುದು ನಮ್ಮ ದೇಶದ ಸಂಸ್ಕೃತಿ ಅದು ಅಲ್ಲ. ಅದಕ್ಕೆ ಸಾಧ್ಯಷ್ಟು ಮಟ್ಟಿಗೆ ಈ ನೋಡಿ ತಾಯಂದಿರು ಕೆಲಸ ಮಾಡುವಾಗ ಕಸ ತೆಗೆಯುವಾಗ ಹಾಡ್ತಿರ್ತಾರ, ಯಾರು ಹಾಡ್ತಿರ್ತಾರೆ ಅವ್ರು ಮುಂದೆ ಹೋಗ್ತಿರ್ತಾರೆ. ಅಂದ್ರೆ ದುಡಿಯುವ ಶರೀರಕ್ಕೆ ಯಾರು ಸಂಗೀತವನ್ನು ಮಾಡ್ತಾ ಇದ್ದಾರೆ, ದುಡಿಯುವ ಶರೀರ ಸಂಗೀತ ಮಾಡುವುದರಿಂದ ಆ ದಣದ ಅರಿವು ಶರೀರಕ್ಕೆ ಆಗುವುದಿಲ್ಲ. ಆದ ಕಾರಣ ಹಾಡ್ತಾ ಇರ್ಬೇಕಂತ ಹೇಳ್ತಾ ಇದ್ರು ಅಪ್ಪಾಜಿಯವರು. ಹಾಗೆ ದಯವಿಟ್ಟು ನಾವು ಈ ಮಣ್ಣಿನ ಋಣದ ಬಗ್ಗೆ ಒಂದು ನಾಲ್ಕಾರು ನುಡಿ ಇದೆ, ಅದನ್ನು ಹಾಡ್ತಾ ಇದ್ದೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಆ ಪಲ್ಲವಿಯನ್ನ ಹಾಡಿದ್ರೆ ಬಹಳ ನಮಗೊಂದು ಸಪೋರ್ಟ್ ಮಾಡ್ತಕ್ಕಂಥ ಮಾತನ್ನ ಹೇಳಿ ಈ ಮಣ್ಣನ್ನ ಉಳಿಸತಕ್ಕಂಥ ಪದ ಇದೆ. ತಾವೆಲ್ಲರೂ ಕೂಡ ಸಹಕಾರ ಮಾಡ್ತೇವೆ. ಮತ್ತೊಮ್ಮೆ ವಿನಂತಿ ಮಾಡಿ ನನ್ನ ಪದವನ್ನು ಪ್ರಾರಂಭ ಮಾಡುತ್ತೇನೆ.
ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ, ಈ ಮಣ್ಣಿನ ಋಣ ತೀರಿಸೋಣ ಬನ್ನಿರೋ. ಹೇಳಿ ಪಲ್ಲವಿ, ನೀವು ಪದ ಹಾಡ ಮಂದಿ ಹೇಳತೆಗೆ ಬಂದಿದ್ರಿ. ಸ್ವಾತಂತ್ರ್ಯಕ್ಕೆ ನೇಣು ಗಂಬಕೇರಿದವರ, ನೆಲಕ್ಕಾಗಿ ನೆತ್ತರ ಸುರಿಸಿದವರ, ಸ್ವಾತಂತ್ರ್ಯಕ್ಕೆ ನೇಣು ಗಂಬಕೇರಿದವರ, ನೆಲಕ್ಕಾಗಿ ನೆತ್ತರ ಸುರಿಸಿದವರ, ಕನಸುಗಳ ಕೆಂಪಾಗಿ ಮಾಡಿರೋ, ಕನಸುಗಳ ಕೆಂಪಾಗಿ ಮಾಡಿರೋ, ತ್ಯಾಗ ಬಲಿದಾನಗಳು ನೆನೆಯಿರೋ, ತ್ಯಾಗ ಬಲಿದಾನಗಳು ನೆನೆಯಿರೋ. ಬನ್ನಿರೋ ಬನ್ನಿರೋ ಬನ್ನಿರೋ, ಹೊಸ ನಾಡ ಕಟ್ಟೋಣ ಬನ್ನಿರೋ, ಈ ಮಣ್ಣಿನ ಋಣ ತೀರಿಸೋಣ ಬನ್ನಿರೋ, ಈ ನೆಲದ ಋಣವ ತೀರಿಸೋಣ ಬನ್ನಿರೋ. ಮೋಸಜಾಲದಲ್ಲಿ ಸಿಕ್ಕು ಮೋಸಜಾಲದಲ್ಲಿ ಸಿಕ್ಕು ಸೋತಂತವರ, ಮತ ನೀಡಿ ಮತಿಹೀನರಾದಂತವರ, ಮೋಸಜಾಲದಲ್ಲಿ ಸಿಕ್ಕು ಸೋತಂತವರ, ಮತ ನೀಡಿ ಮತಿಹೀನರಾದಂತವರ, ಕೈಯ ಹಿಡಿದು ನೀವು ಮೇಲಕ್ಕೆತ್ತಿರೋ, ಕೈಯ ಹಿಡಿದು ನೀವು ಮೇಲಕ್ಕೆತ್ತಿರೋ, ಹೆಗಲಿಗೆ ಹೆಗಲ ಕೊಟ್ಟು ನಡೆಯಿರೋ, ಹೆಗಲಿಗೆ ಹೆಗಲ ಕೊಟ್ಟು ನಡೆಯಿರೋ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಹೊತ್ತು ತಿಂದು ಬೆಳೆದವರ, ಮಣ್ಣಲ್ಲಿ ಮಣ್ಣಾಗಿ ಹಣ್ಣಾದವರ, ಕಸವನ್ನು ಹೊತ್ತು ತಿಂದು ಬೆಳೆದವರ, ಬೆವರಿನ ಬೆಲೆಯ ನೀವು ಕಾಣಿರೋ, ಬೆವರಿನ ಬೆಲೆಯ ನೀವು ಕಾಣಿರೋ, ದುಡಿದವರ ಧ್ವನಿಯಾಗಿ ನಿಲ್ಲಿರೋ, ದುಡಿದವರ ಧ್ವನಿಯಾಗಿ ನಿಲ್ಲಿರೋ, ಕಣ್ಣಿದ್ದು ಕುರುಡರಾಗಿ ಬದುಕಿದವರ ಕತ್ತಲಲ್ಲಿ ಕಾಣದಂತೆ ಕಮರಿದವರ ದಾರಿದೀಪವಾಗಿ ನೀವು ನಿಲ್ಲಿರೋ, ದಾರಿದೀಪವಾಗಿ ನೀವು ನಿಲ್ಲಿರೋ, ಆಧ್ಯಾತ್ಮದ ಹಾದಿ ನೀವು ಹಿಡಿಯಿರೋ. ಆ ಸಾವಯವ ಕೃಷಿ ಬಗ್ಗೆ ವಿಚಾರ ಸಂಕೀರ್ಣ ಇರುವುದರಿಂದ ನಮ್ಮಂತ ಅನೇಕ ರೈತರು, ಅಂತ ರೈತರು ಯಾರಿಗೂ ಕಾಣಿಸ್ತಾ ಇಲ್ಲ. ಈ ಭೂಮಿ ತಾಯಿಯನ್ನ ಎಂದೆಂದಿಗೂ ವಿಷ ಉಣಿಸುವುದಿಲ್ಲ. ವಿಶ್ವಕ್ಕೆ ವಿಷಮುಕ್ತ ಕೊಡಬೇಕು, ಸಮಾಜಕ್ಕೂ ಕೂಡ ವಿಷಮುಕ್ತ ಕೊಡಬೇಕು. ನಾವು ಕೂಡ ವಿಷಮುಕ್ತ ಆಹಾರವನ್ನೇ ಸೇವಿಸಿ ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸು ಇರಲು ಸಾಧ್ಯವಿದೆ. ಸದೃಢವಾದ ಆರೋಗ್ಯ ಬರಬೇಕಾದರೆ ನಾವು ಏನು ಮಾಡಬೇಕಾಗುತ್ತದೆ? ಯಾವ ದೇಶದಲ್ಲಿ ಮಣ್ಣಿನ ಗುಣಧರ್ಮ, ಮಣ್ಣಿನ ಸಶಕ್ತವಾದಂತಹ ಮಣ್ಣನ್ನು ಎಲ್ಲಿ ಇರುತ್ತದೆಯೋ ಅಲ್ಲಿ ಜನರ ಆರೋಗ್ಯ ಸರಿ ಇರಲು ಸಾಧ್ಯವಿದೆ. ಇವತ್ತಿನ ಮಣ್ಣಿನ ಪರಿಸ್ಥಿತಿ, ಭೂಮಿಯ ಪರಿಸ್ಥಿತಿ ಏನಾಗಿದೆ ಅಂತ ಕೇಳಿದ್ರೆ, ಮಿತಿ ಮೀರಿದ ರಾಸಾಯನಿಕ ಬಳಸುವುದರಿಂದ, ಮಿತಿ ಮೀರಿದ ಔಷಧಿಗಳನ್ನು ಬಳಸುವುದರಿಂದ ಭೂಮಿ ಬಂಜೆಯಾಗುತ್ತಾಳೆ. ಭೂಮಿಯ ಯಾವ ಸಾವಯವ ಇಂಗಾಲ ಇದೆಯಲ್ಲೋ ಅದನ್ನು ಕಡಿಮೆಯಾಗಿದೆ. ಇದೇ ಕೃಷಿ ಮುಂದುವರಿದರೆ, ಇದೇ ವಿಚಾರ ಮುಂದುವರಿದರೆ ಈ ಜಮೀನಿನ ಆಯುಷ್ಯ ಕೇವಲ ಇನ್ನು ಹತ್ತು ಇಪ್ಪತ್ತು ವರ್ಷ ಮಾತ್ರ. ಮುಂದೆ ಕೃಷಿ ನಡೀತಾ ಇಲ್ಲ. ಯಾಕಂದ್ರೆ ಎಲ್ಲಿ ಕೆನಾಲ್ ನೀರು ಬಂದಿದೆಯೋ, ಎಲ್ಲಿ ಸುಗಾರ್ ಫ್ಯಾಕ್ಟರಿ ಬಂದಿದೆಯೋ ಆ ಜಮೀನಿನ ಆಯುಷ್ಯ ಕೇವಲ ಹತ್ತರಿಂದ ಹದಿನೈದು ವರ್ಷ ಮಾತ್ರ. ಯಾಕೆ ಹೀಗಾಗುತ್ತದೆ ಅಂದರೆ, ಈಗಾಗಲೇ ನೀವೆಲ್ಲ ನೀರಾವರಿ ಪ್ರದೇಶ ಇದ್ದವರಿದ್ದೀರಿ. ಅನೇಕ ಕಡೆ ನೋಡಿದಾಗ ಯಾವ ನಿಮ್ಮ ಜಮಖಂಡಿ ಇರ್ಬೋದು, ಈ ಭಾಗ ಇರ್ಬೋದು, ಅಥವಾ ಶಾಪೂರ್ ಸುರಪುರ್ ಇರಬಹುದು, ಅಲ್ಲೆಲ್ಲ ಕಬ್ಬಿನ ಇಳುವರಿ ನೋಡಿದಾಗ ಅಥವಾ ಇತರ ಬೆಳೆಗಳ ಇಳುವರಿ ನೋಡಿದಾಗ ಅವೆಲ್ಲವೂ ಕೂಡ ಹೇಗಾಗಿದೆ ಅಂತ ಕೇಳಿದ್ರೆ ಅತ್ಯಂತ ಕಡಿಮೆ ಆಗ್ತಾ ಇದೆ. ಈ ಮಣ್ಣನ್ನು ನಾಶ ಮಾಡಿದಾಗ ಒಕ್ಕಲ್ತನ ಮಾಡಲು ಅತ್ಯಂತ ಕಷ್ಟಕರವಾಗುತ್ತದೆ.
ಮನುಷ್ಯ ಸತ್ತರೆ ಮಣ್ಣಿನಲ್ಲಿ ಹುಗಳಬಹುದು, ಮಣ್ಣೇ ಸತ್ತರೆ ಹುಗುಳುವುದು ಎಲ್ಲಿ? ಈ ರೀತಿ ನಾವು ವಿಚಾರ ಮಾಡಿದಾಗ ಭೂಮಿ ಬಂಜಾದ ಮೇಲೆ ಅಥವಾ ಸೌಳು ಜೌಳು ಐತಪ್ಪ ಅಂದ್ರೆ ನೀರ ಎಲ್ಲಿಂದಲೇ ತರಬಹುದು, ಆದರೆ ಮಣ್ಣು ತರಲು ಸಾಧ್ಯವಿಲ್ಲ. ಅದಕ್ಕೆ ಸುಭಾಷಿತ ಒಂದು ಮಾತು ಹೇಳ್ತಾನೆ, ದೀಪವು ಕತ್ತಲೆಯನ್ನೇ ತಿನ್ನುತ್ತದೆ, ಆದರೆ ಕಾಡಿಗೆಯನ್ನೇ ಹಡಿಯುತ್ತದೆ. ಯಾವ ಮನುಷ್ಯ ಎಂಥ ಅನ್ನವನ್ನು ಸ್ವೀಕಾರ ಮಾಡುತ್ತಾನೆಯೋ ಅಂಥ ಸಂತತಿಯನ್ನೇ ಪಡೆಯುತ್ತಾನೆ. ಈಗ ನಾವು ಊಟ ಮಾಡುವ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಊಟ ಅಲ್ಲ, ಸುಮ್ಮನೆ ಹೊಟ್ಟೆ ತುಂಬಿಸೋದು ಅಷ್ಟೇ ಮಾತ್ರ. ಊಟ ಹೇಗಿರಬೇಕು? ಯಾವ ಊಟ ಮಾಡವನಿಗೆ ಏನಂತಾರೆ? ಊಟ ಬಲ್ಲವನಿಗೆ. ಎಲ್ರಿ ತುದಿನ ತುದಿನಾಲಿ ಮೇಲೆ ಅದು ಗಾದೆ. ಊಟ ಮಾ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಂದ್ರೀಗ ನಮಗೆ ಊಟ ಮಾಡೋದಾಗ ಬಲ್ಲವರಲ್ಲ ಅಂತ ಹೇಳ್ದಂಗಲ್ಲ, ಅಥವಾ ಬಲ್ಲವರಿದ್ದರೂ ಕೂಡ ಪ್ರತಿಯೊಂದು ಮನುಷ್ಯನಿಗೆ ಒಂದಿಲ್ಲ ಒಂದು ಜಡ್ಡು ಇವೆ. ಈ ಜಡ್ಡೆಗಳು ಏಕೆ ಬರುತ್ತವೆ? ಅದು ಎಲ್ಲರೂ ಕೂಡ ಮಾತು ಬಲ್ಲವರು ಇರುವುದಿಲ್ಲ ಅಂತಲ್ಲ. ಏಕೆ ಮನೆ ಮನೆಯಲ್ಲಿ, ಊರೂರಲ್ಲಿ, ಎಲ್ಲ ದೇಶದಲ್ಲಿ ಜಗಳಾಗ್ತವೆ? ಯಾಕೆ ಜಗಳಾಗ್ತಾ ಇವೆ ಅಂದ್ರೆ, ಎಲ್ಲೇ ಒಂದು ಕಡೆ ನಮ್ಮ ಭಾರತೀಯ ಸಂಸ್ಕೃತಿಯ ಕೃಷಿ ಪದ್ಧತಿ ಏನಿದೆಯಾ ಅದನ್ನು ತಪ್ತಾ ಇದ್ದೆವು. ತಪ್ಪಲು ಕಾರಣವೆಂದರೆ, ಒಂದು ಕಾಲಕ್ಕೆ ಈ ದೇಶಕ್ಕೆ ಅನ್ನ ಪೂರೈಕೆ ಮಾಡುವುದಕ್ಕೋಸ್ಕರ ಹಸಿರು ಕ್ರಾಂತಿಯ ನೆಪದಲ್ಲಿ ಹೈಬ್ರಿಡ್ ಬೀಜಗಳು, ರಾಸಾಯನಿಕ ಗೊಬ್ಬರಗಳು ಇವೆಲ್ಲ ಬಂದು, ಇವು ಬರಬಾರದು ಅಂತ ಹೇಳ್ದಂಗಲ್ಲ, ಅದು ಅವಶ್ಯ ಇತ್ತು, ಬಂದಿದೆ, ಪರವಾಗಿಲ್ಲ. ಈ ಸದ್ಯ ಏನಾಗ್ತಾ ಇದೆ, ವಿಶ್ವಸಂಸ್ಥೆ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇತ್ತಿತ್ತಾಗಿ ಏನ್ ಮಾಡ್ತಾರೆ, ಎರಡ್ ಸಾವಿರ ಹದಿನೈದು ಆಗಸ್ಟ್ ಅಂದ್ರೆ ಡಿಸೆಂಬರ್ ಐದನೇ ತಾರೀಕು ಯಾವ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ? ಹಿಂದೆ ಮಹಾತ್ಮರು, ಪುಣ್ಯಾತ್ಮರು, ಮಹಾನ್ ವ್ಯಕ್ತಿಗಳು ದಿನಾಚರಣೆ ಮಾಡ್ತಾ ಇದ್ರು. ಎರಡು ಸಾವಿರ ಹದಿನೈದು ಆಗಸ್ಟ್ ಐದನೇ ತಾರೀಕು ಯಾವ ದಿನಾಚರಣೆ ಮಾಡುತ್ತಾರೆ ಅಂದ್ರೆ, ಈ ದೇಶದಲ್ಲಿ ನಮಗೆಲ್ಲ ನಾಚಿಕೆ ಬರಬೇಕು. ಮಣ್ಣು ದಿನಾಚರಣೆ ಮಾಡ್ತಾ ಇದ್ದಾರೆ. ಮಣ್ಣು ದಿನಾಚರಣೆ ಏಕೆ ಮಾಡ್ತಾ ಇದ್ದಾರೆ? ಸಂಪೂರ್ಣವಾಗಿ ಮಣ್ಣನ್ನ ನಶಿಸಿ ಹೋಗುತ್ತದೆ, ಈ ಮಣ್ಣನ್ನ ಪುನರ್ಜೀವನ ಆಗ್ಬೇಕು, ಮಣ್ಣಿಗೆ ಶಕ್ತಿ ಬರಬೇಕು ಅಂತಕ್ಕಂಥ ವಿಚಾರಗಳು ಮತ್ತೆ ಪುನಃ ಈಗ ಮಣ್ಣು ಉಳಿಸುವ ಆಂದೋಲನ ಸರ್ಕಾರ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಇದು ಯಾರು ಹೇಳಿಕೊಡೋ ಅವಶ್ಯಕತೆ ಇಲ್ಲ. ನಮ್ಮ ಯಾವ ವಿಜ್ಞಾನಿಗಳು, ಯಾವ ವ್ಯಕ್ತಿಗಳು ಸಿಟಿಯಿಂದ ಬಂದೇವ ನಮಗೆಲ್ಲ ಜ್ಞಾನ ನೀಡ್ತಾ ಇದ್ದಾರೆ ರೈತರಿಗೆ. ಅದರ ಅವಶ್ಯಕತೆ ರೈತನಿಗಿಲ್ಲ. ಯಾಕಿಲ್ಲಪ್ಪ ಅಂದ್ರೆ ಸಾವಿರಾರು ವರ್ಷದಿಂದ ಬರ್ತಕ್ಕಂಥ ಕೃಷಿ ಪದ್ಧತಿಯಲ್ಲಿ ಮಣ್ಣಂದ್ರೇನು, ಬೀಜ ಅಂದ್ರೇನು, ಗೊಬ್ಬರ ಅಂದ್ರೇನು, ಇವೆಲ್ಲವೂ ಕೂಡ ಅರಿತಂತ ಕೂಡ ರೈತಂದು.
ಅದಕ್ಕೆ ಇವತ್ತೇನಾಗಿದೆಯಪ್ಪ ಅಂತ ಕೇಳಿದ್ರೆ, ಯಾವ ಒಂದು ರೈತ ವಿಚಾರಣೆ ನಡೆದಾಗ ನೋಡಿ, ವಿಶೇಷವಾಗಿ ಅಪ್ಪಾಜಿಯವರು ಎಲ್ಲಿಂದೋ ರೈತರನ್ನ ಕರೆಸಿ ಸಾಧನೆ ಮಾಡ್ತಕ್ಕಂಥ ರೈತರಿಗೆ ಕ್ಷೀರಶ್ರೀ ಪ್ರಶಸ್ತಿ ಕೊಡೋದ್ರ ಜೊತೆಗೆ ತಮ್ಮೆಲ್ಲರನ್ನೂ ಕೂಡ ಸಾವಯವ ಬಗ್ಗೆ ವಿಚಾರ ಸಂಖ್ಯೆ ನೀಡುವುದು ಅದು ಅತ್ಯಂತ ಶ್ಲಾಘನೀಯ ಅಂತಕ್ಕಂಥ ಮಾತನ್ನು ಹೇಳಬೇಕಾಗ್ತದೆ. ಅದಕ್ಕೆ ಸಾಧ್ಯಷ್ಟು ಮಟ್ಟಿಗೆ ಈ ನನ್ನ ಭಾರತ ಭೂಮಿ ತಾಯಿಗೆ ರಾಸಾಯನಿಕ ಗೊಬ್ಬರಗಳು ಅವಶ್ಯಕತೆ ಇಲ್ಲ, ಔಷಧಿಗಳು ಅವಶ್ಯಕತೆ ಇಲ್ಲ. ಹೆಂಗಂತ ಕೇಳಬಹುದು, ನೀವೆಲ್ಲದಕ್ಕೂ ಒಪ್ಕೋತೀರಿ. ಅದಕ್ಕೆ ಹೆಂಗ ನಮ್ಮ ತಾಯಿಗೆ ಆರಾಮ ತಪ್ಪಿದಾಗ ಒಳ್ಳೆಯ ಡಾಕ್ಟರ್ ಕಡೆ ಒಯ್ದು ಔಷಧೋಪಚಾರ ಮಾಡಿ ಆ ತಾಯಿಯನ್ನು ಆರೋಗ್ಯದಿಂದ ಇಡುವುದು ಮಕ್ಕಳ ಕರ್ತವ್ಯವಾಗಿದೆ. ಇವತ್ತು ನಾವು ತಾಯಿಗೆ ಆರಾಮ ತಪ್ಪರೆ ಏನ್ ಮಾಡ್ತೇವ್ರಿ? ತಾಯಿ ಅಂದರೆ ಭೂಮಿ ತಾಯಿ. ಇವತ್ತು ಭೂಮಿ ತಾಯಿ ಹೆಂಗಿದೆ ಪಾರ? ಯಾವ ಭೂಮಿ ತಾಯಿ, ಗಂಗಾ ಮಾತೆ, ಗೋ ಮಾತೆ, ಈ ನಮ್ಮ ಭಾರತೀಯ ಸಂಸ್ಕೃತಿ ಪ್ರಕಾರ ಇವು ತಾಯಿಗಳನ್ನು ಕರಿತಾ ಇದ್ದೆವು. ಇವತ್ತು ನಾವು ತಾಯಿಗೆ ವಿಷ ಹಾಕ್ತಾ ಇದ್ದೆವು, ಭೂಮಿಗೆ ವಿಷ ಉಣಿಸ್ತಾ ಇದ್ದೆವು. ಇಂಥ ವಿಷಪೂರಿತ ಆಹಾರವನ್ನ ಸೇವನೆ ಮಾಡಿ ನಾವು ಗಳಿಸಿದ್ರೆ ಏನು ಹೇಳಿ ಹೋಗೋಕೊಂಡು ಮಾತು ಹೇಳ್ತಾ ಇದ್ದಾರೆ. ಉತ್ಪಾದನೆ ಕಡೆ ನಿಮ್ಮ ಲಕ್ಷ್ಯ ಬೇಡ. ರೈತನಾದವನು ಸಂತೋಷದಿಂದ ನೆಮ್ಮದಿಯಿಂದ ಜೀವನ ಕಳಿಬೇಕಾಗಿದ್ರೆ ನಾವು ಒಳ್ಳೆ ಇಳುವರಿಕ್ಕಿಂತ ಮುಖ್ಯವಾಗಿ ಗುಣಮಟ್ಟದ ಆಹಾರವನ್ನು ಬೆಳೆದಾಗ ರೈತ ಸುಖದಿಂದ ಇರಲು ಸಾಧ್ಯವಿರ್ತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ. ದಯವಿಟ್ಟು ಮನುಷ್ಯನಿಗೆ ಸರಾಯಿ ಅವಶ್ಯಕತೆ ಇದೆಯಾ? ಸರಾಯಿ ಅವಶ್ಯಕತೆ ಇದೆಯಾ? ಇಲ್ಲ. ಗುಟ್ಕಾ ಅವಶ್ಯಕತೆ ಇದೆಯಾ? ಇಲ್ಲ. ತಂಬಾಕು ಅವಶ್ಯಕತೆ ಇದೆಯಾ? ಇಲ್ಲ. ಬೀಡಿ ಸಿಗರೇಟ್ ಅವಶ್ಯಕತೆ ಇದೆಯಾ? ಇಲ್ಲ ಅಂತ ಅನೇಕ ಜನ ಹೇಳ್ತಾ ಇದ್ದಾರೆ ಖರೆ, ಅದು ಇಲ್ಲದೆ ಕೆಲವರು ನಿದ್ದೆನೆ ಹತ್ತಲ್ಲ. ಅದಕ್ಕೆ ಈ ನನ್ನ ಭೂಮಿ ತಾಯಿಗೆ ಯಾವುದೂ ರಾಸಾಯನಿಕಗಳು ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳಿ, ಜೊತೆಗೆ ಈ ಕೃಷಿಯನ್ನು ಯಾರು ಮಾಡ್ತಾ ಇದ್ರು? ಅಪ್ಪಾಜಿಯವರು ಹೇಳಿದ್ರು ಇದೀಗ ತಮ್ಮ ಮಾತಿನಲ್ಲಿ, ಸ್ವತಃ ಶಿವನೇ ಈ ಕೃಷಿಯನ್ನ ಪ್ರಾರಂಭ ಮಾಡಿದಾಗ ಕೃಷಿ ಮಾಡ್ತಕ್ಕಂಥವ್ರಿಗೆ ಎಂತ ಇರ್ಬೇಕಪ್ಪ? ತಾಳ್ಮೆ ಇರಬೇಕು, ಅವರು ಅಧ್ಯಾತ್ಮ ಜೀವಿಗಳಾಗಿರಬೇಕು. ಅಂತರಿ ಮಾತ್ರ ಕೃಷಿ ನಡೀತಾ ಇದೆ, ಉಳಿದವರು ನಡೀತಾ ಇಲ್ಲ ಕೃಷಿ. ಯಾಕೆ ರೈತರು ಆತ್ಮಹತ್ಯೆ ಮಾಡ್ಕೋತಾರಪ್ಪ ಅಂತ ಕೇಳಿದ್ರೆ ಅವರಿಗೆ ಆಧ್ಯಾತ್ಮದ ಅರಿವಿಲ್ಲ. ಮಹಾತ್ಮರ ಕಡೆ, ಮಠಾಧೀಶರ ಕಡೆ ಅವರು ಹೋಗ್ತಾ ಇಲ್ಲ. ಅದಕ್ಕಾಗಿ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಮೊದಲು ರೈತನು ಆಧ್ಯಾತ್ಮ ಜೀವಿಯಾಗಿ, ನಿಮ್ಮನ್ನು ಮಾತು ಹೇಳ್ಬೇಕಾದ್ರೆ.
ಈ ದೇಶ ಕಟ್ಟಲು ಮೊಟ್ಟ ಮೊದಲ ಕಾರಣೀಭೂತರು ಯಾರು ಅಂತ ಈ ದೇಶದ ಶ್ರಮಿಕರು ಮತ್ತು ಈ ದೇಶದ ರೈತರು. ಇವತ್ತೇನಾಗಿದೆ ಅಂತ ಕೇಳಿದ್ರೆ, ನಾವೆಲ್ಲರೂ ಕೂಡ ಏನು ಊಟ ಮಾಡಬಾರ್ದು ಮಾಡಿ, ಏನು ಕುಡಿಬಾರ್ದು ಕುಡಿದು, ಏನು ಮಾತಾಡಬಾರ್ದು ಮಾತಾಡಿ. ಇವತ್ತು ಹೆಂಗಿರಬೇಕಾದ್ರೆ ಹಿಂದೆ ನಮ್ಮ ಹಿರಿಯರು ಹಾಲ, ಹಣ್ಣ, ಗಿಣ್ಣ ಊಟ ಮಾಡಿ, ಮಣ್ಣು ಮೈ ಮೇಲೆ ಹಾಕೊಂಡು ತಣ್ಣೀರು ಸ್ನಾನ ಮಾಡಿ ಆಧ್ಯಾತ್ಮ ಜೀವಿಯಾಗಿ ಈ ದೇಶವನ್ನು ಕಟ್ಟಲು ಕಾರಣೀಭೂತರು ಯಾರ ಪತ್ಕರ ಈ ದೇಶದ ರೈತರು ಮಾತ್ರ. ಇವತ್ತೇನ್ ಮಾಡ್ತಾರೆ ನೋಡ್ರಿ, ನನಗೆ ಮಾತ್ರ ರೈತರ ಮಗ ಅಂತ ಹೇಳ್ಕೊಳಕ್ ನಾಚಿಕೆ ಬರ್ತಾ ಇದೆ, ಉಳಿದವ್ರಿಗೆ ಏನು ನನಗೆ ಗೊತ್ತಿಲ್ಲ. ರೈತರ ಹಣ್ಣು ತಿನ್ಬೇಕೈತಲ್ಲ, ಆರೋಗ್ಯವಂತ ಶರೀರಕ್ಕೆ ಕನಿಷ್ಠ ಒಂದು ನೂರು ಗ್ರಾಮ ಹಣ್ಣನ್ನು ತಿನ್ಬೇಕಾಗ್ತದೆ. ಎರಡ್ನೂರ ಐವತ್ತು ಎಂ ಎಲ್ ಹಾಲನ್ನ ಸ್ವೀಕಾರ ಮಾಡಬೇಕಾಗುತ್ತದೆ ಅಂತ ಮಾಡ್ತೇವಾ? ಇಲ್ಲ. ನಮ್ಮಲ್ಲಿರ್ತಕ್ಕಂಥ ಹಣ್ಣನ್ನ ಮಾರಿ ಬರುವಾಗ ಗುಡ್ಕ ತರ್ತೇವೆ, ಹಾಲನ್ನ ಮಾರಿ ಸರಾಯಿ ತರ್ತಾ ಇದ್ದೆವು. ಇದು ರೈತ ಸಂಸ್ಕೃತಿಗೆ ಅಪಚಾರ. ನನ್ನ ಗುರುಗಳು ಇಪ್ಪತ್ತು ವರ್ಷ ಒಂದು ಪಾಠ ಹೇಳಿದ್ರು ನಮ್ಮ ಮನೆಗೆ ಪ್ರಸಾದಕ್ಕೆ ಬಂದಾಗ, ಪಾಟೀಲ್ಜಿ ಊಟ ಮಾಡುವಾಗ ಸಕ್ಕರೆ ನೀಡ್ತಾರಲ್ಲ, ಹಾಲ ಸಕ್ಕರೆ ಹಾಕುವಾಗ ಸಕ್ಕರೆ ನೀಡ್ತಾ ಇದ್ರು ನಮ್ಮ ತಾಯಿಯವರು. ಈ ಸಕ್ಕರೆಯಲ್ಲಿ ವಿಧದ ರಾಸಾಯನಿಕ ಸೇರುವುದರಿಂದ ಸಕ್ಕರೆ ಯಾರು ಊಟ ಮಾಡ್ತಾ ಇದ್ದಾರೆ ಅವ್ರು ಊಟ ಮಾಡಿದ್ರಪ್ಪ ಅಂದ್ರ ಕನಿಷ್ಠ ನಿಮಗೆ ಅರವತ್ತರಿಂದ ಎಪ್ಪತ್ತು ತಾಸ ಜೀರ್ಣಕ್ರಿಯೆ ಆಗುದಿಲ್ಲ, ಅನೇಕ ರೋಗಗಳು ಬರ್ತಾವಂತ ಮಹಾತ್ಮರು ಹೇಳಿದ್ರು. ಅಂದಿಗೆ ನಮ್ಮ ಮನೆತನಾಗ ಇವತ್ತಿನ ಕೂಡ ಇಪ್ಪತ್ತು ವರ್ಷ ನಾವು ಸಕ್ಕರೆ ಬಳಸ್ತಾ ಇಲ್ಲ ಮನೆಯಲ್ಲಿ. ಯಾಕೆ ಈ ಮನ್ನ ನಾವು ಯಾರು ಹೇಳಿದ್ರು ಕೇಳೋ ಪೈಕಿ ಅಲ್ಲ. ಪ್ರತಿ ನಮ್ಮ ಧರ್ಮದ ಗುರುಗಳು ಹೇಳ್ತಾ ಇದ್ದಾರೆ, ಮಠಾಧೀಶರು ಹೇಳ್ಯಾರ, ಏನ್ ಊಟ ಮಾಡ್ಬೇಕು, ಯಾವಾಗ ಮಾಡ್ಬೇಕು, ಹೆಂಗ್ ಮಾಡ್ಬೇಕು, ಎಷ್ಟೊತ್ತು ಮಾಡ್ಬೇಕು, ಇದೆಲ್ಲ ಹೇಳ್ಯಾರ. ನಾವು ಕೇಳೋ ತಳಿ ಅಲ್ಲ. ಸಮಯ ಬಂದಾಗ ಮಾತ್ರ ಬುದ್ಧಿ ಕಲಿಸ್ತಾ ಇದೆ, ಸಮಯ ಬುದ್ಧಿಯನ್ನು ಕಲಿಸ್ತಾ ಇದೆ. ಕರೋನಾ ಬಂದಿತ್ತಲ್ರಿ, ಕರೋನಾ ಬಂದಾಗ ಎಲ್ಲರೂ ಬುದ್ಧಿ ಕಲಿತರು, ಮತ್ತ ಮತ್ತೊಮ್ಮೆ ಮರಿತಾ ಇದ್ರು. ಅದಕ್ಕೆ ಸಾಕಷ್ಟು ಮಟ್ಟಿಗೆ ಆರೋಗ್ಯವಂತ ಶರೀರ ಇದ್ದಲ್ಲಿ ಮಾತ್ರ ವಿವೇಕಾನಂದರು ಹೇಳಿದ ಹಾಗೆ ಈ ಭವ್ಯವಾದ ಭಾರತವನ್ನು ನಿರ್ಮಾಣ ಮಾಡಬೇಕಾದ್ರೆ ನಾವೆಲ್ಲರೂ ಆರೋಗ್ಯವಂತಿದ್ದಾಗ ಮಾತ್ರ, ಅದು ವಿಶೇಷವಾಗಿ ಈ ಮಣ್ಣಿನ ಆರೋಗ್ಯವಂತಿದ್ದಾಗ ಮಾತ್ರ ಭವ್ಯವಾದ ಆರೋಗ್ಯವಂತ ಸಮಾಜ ಕಟ್ಟಲು, ಆರೋಗ್ಯವಂತ ದೇಶ ಕಟ್ಟಲು ಸಾಧ್ಯವೇ, ಇಲ್ಲವಾದರೆ ಇಲ್ಲ. ಅದಕ್ಕೆ ತಾವೆಲ್ಲರೂ ಕೂಡ ನಾನು ಒಂದು ಮಾತು ಹೇಳಿಬಿಡ್ತಾ ಇದ್ದೀನಿ, ದೇಶ ಸ್ವತಂತ್ರವಾಯಿತು, ಕೃಷಿ ಪರತಂತ್ರವಾಯಿತು. ದೇಶ ಸ್ವತಂತ್ರ ಆಗುವಕ್ಕಿಂತ ಮುಂಚಿತವಾಗಿ ಕೃಷಿ ಸ್ವತಂತ್ರವಿತ್ತು.
ದೇಶ ಸ್ವತಂತ್ರ ಆಗ ಆದಾಗಿನಿಂದ ಕೃಷಿಯೂ ಕೂಡ ಸ್ವತಂತ್ರ ಆಗಬೇಕಾಗಿತ್ತಲ್ಲ, ಯಾಕೆ ಪರತಂತ್ರವಾಯಿತು ಅಂದರೆ ಬೀಜ ನಮ್ಮಲ್ಲಿಲ್ಲ, ಗೊಬ್ಬರ ನಮ್ಮಲ್ಲಿಲ್ಲ, ಔಷಧಿ ನಮ್ಮಲ್ಲಿಲ್ಲ, ಗೆಳೆ ನಮ್ಮಲ್ಲಿಲ್ಲ. ಇವು ಎಲ್ಲವೂ ಕೂಡ ನಾವು ಎಲ್ಲಿ ಕೇಳಬೇಕಾದಪ್ಪ ಅದಕ್ಕೆ ಅದು ಯಾವುದೇ ಸರ್ಕಾರ ಇರಲಿ, ಸರ್ಕಾರ ಆಫೀಸ್ ಮುಂದ ಭಿಕ್ಷಕ್ಕಾಗಿ ರೈತ ಸಾಲ ನಿಂದಿರ್ತಾನ. ಯಾಕೆ ಈ ವ್ಯವಸ್ಥೆ ಯಾಕೆ? ಆದರೆ ನಾನು ಹೇಳುವ ಮಾತು ಏನಿದೆ ಪದ್ಕರ, ಬೀಜ ನಮ್ಮನೆ ಇರಬೇಕು, ಗೊಬ್ಬರ ನಮ್ಮದೇ ಇರಬೇಕು, ಔಷಧಿ ನಮ್ಮದೇ ಇರಬೇಕು, ಗೆಳೆ ನಮ್ಮದೇ ಇರಬೇಕು. ಅವಾಗ ಮಾತ್ರ ಸುಸ್ಥಿರ ಕೃಷಿ, ಸ್ವಾವಲಂಬಿ ಕೃಷಿ, ಸಾವಯವ ಕೃಷಿ ಮಾಡಲು ಸಾಧ್ಯವಿದೆ. ಇಲ್ಲವಾದರೆ ಇಲ್ಲವೇ ಇಲ್ಲ. ಸಾವಯವ ಕೃಷಿಗೆ ಮೂಲ ಮಾನದಂಡ ಪಶು ಸಂಪತ್ತನ್ನು ಬೇಕಾಗ್ತದ. ಈ ಪಶು ಸಂಪತ್ತನ್ನು ಹೇಳಿದಂತ ಯಾರು ನಮ್ಮ ಸರ್ವಜ್ಞ ಹೇಳ್ತಾ ಇದ್ದಾನೆ, ಹಿಂದೊಂದು ಕಾಲಕ್ಕೆ ಸಾವಿರಾರು ವರ್ಷದಿಂದ ತರುಕರು ಇಲ್ಲದ ಊರು ನರಕದ ಸಮಾನದಂತೆ. ತರುಕರು ಇರಬೇಕು ಊರಲ್ಲಿ ಸರ್ವಜ್ಞ. ಯಾರ ಮನೆಯಲ್ಲಿ ಗೋವುಗಳಿಲ್ಲವೋ, ಯಾವ ಊರಲ್ಲಿ ಗೋವುಗಳಿಲ್ಲವೋ ಆ ಊರು, ಆ ಮನೆ ನರಕದ ಸಮಾನದಂತೆ. ಅದಕ್ಕೆ ಬಹಳ ಮಂದಿ ಮಾತಾಡಿದ್ರ ನಾನು ಹೆಚ್ಚು ಸಮಯ ತಗೊಳ್ಳಲಾರ್ದೇನೆ. ನನ್ನನ್ನು ಅಪ್ಪಾಜಿಯವರು ವಿಶೇಷವಾಗಿ ನಮ್ಮ ಧನಪಾಲ ಎಲ್ಲಡಿಯವರು ನಮ್ಮನ್ನು ಸಂಪರ್ಕ ಮಾಡಿ ಪಾಟೀಲ್ರವರು ಬರಬೇಕು ಅಂತ.